ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಡಿಪ್ಲೊಮೊ ಕೋರ್ಸ್ ನಂತರ ವೃತ್ತಿ ಅಭಿವೃದ್ಧಿ ಅವಕಾಶಗಳು ಈ ಕುರಿತು ಶಿವಮೊಗ್ಗ PES ಸಮೂಹ ಸಂಸ್ಥೆಯ ಎಲೆಕ್ಟ್ರಾನಿಕ್ ಮತ್ತು ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ವಿಭಾಗದ ಮುಖ್ಯಸ್ಥರಾದ ಸುನಿಲ್ ಕುಮಾರ್ ಹೆಚ್ ಯು ಅವರಿಂದ ಮಾಹಿತಿಯನ್ನು ಕೇಳುವಿರಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Sunil Kumar H U, electronics and communication engineering ವಿಭಾಗದ ಮುಖ್ಯಸ್ಥರಾಗಿ PES ಪಾಲಿಟೆಕ್ನಿಕ್ ಶಿವಮೊಗ್ಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಡಿಪ್ಲೊಮೊ ಮುಗಿದ ನಂತರ ವೃತ್ತಿ ಅವಕಾಶಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಡಿಪ್ಲೊಮೊದಲ್ಲಿ ಹಲವಾರು ಬ್ರಾಂಚಸ್ಗಳಿವೆ. ಅವುಗಳೆಂದರೆ mechanical engineering, automobile engineering, civil engineering, electrical and electronics engineering, electronics and communication engineering, computer science engineering, metallurgy engineering, textile engineering, ಇನ್ನೂ ಅನೇಕ ಬ್ರಾಂಚಸ್ಗಳಿವೆ. ಡಿಪ್ಲೊಮೊ ಮುಗಿದ ನಂತರ ವೃತ್ತಿ ಜೀವನವನ್ನು ಆಯ್ಕೆ ಮಾಡಿಕೊಳ್ಳಲು ಹಲವಾರು ಅವಕಾಶಗಳಿವೆ. ಅವುಗಳೆಂದರೆ ಮೊದಲನೆಯದಾಗಿ ಸರ್ಕಾರಿ ಉದ್ಯೋಗ, ಎರಡನೆಯದಾಗಿ ಪ್ರೈವೇಟ್ ಸೆಕ್ಟರ್ ಉದ್ಯೋಗ, ಮೂರನೆಯದಾಗಿ ಬಿಸಿನೆಸ್, ಸ್ಟಾರ್ಟಪ್, ಆಂಟ್ರಪ್ರಿನರ್ಶಿಪ್ ಆಗಿ ಆಯ್ಕೆ ಮಾಡಿಕೊಳ್ಳಬಹುದು. ಡಿಪ್ಲೊಮೊ ಮುಗಿದ ನಂತರ ಸರ್ಕಾರದ ಉದ್ಯೋಗವನ್ನು ನೋಡಬಹುದಾದರೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಉದ್ಯೋಗ ಅವಕಾಶಗಳು ಇರುತ್ತವೆ. ರಾಜ್ಯ ಸರ್ಕಾರದಲ್ಲಿ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಉದ್ಯೋಗ ಪಡೆಯಲು ಎಂಟ್ರೆನ್ಸ್ ಎಕ್ಸಾಮ್ ಬರೆಯಬೇಕಾಗುತ್ತದೆ. ಅದರಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯುವುದರ ಮುಖಾಂತರ ಉದ್ಯೋಗವನ್ನು ಪಡೆಯಬಹುದು. ಎಂಟ್ರೆನ್ಸ್ ಎಕ್ಸಾಮ್ ಪಠ್ಯಕ್ರಮ ಜನರಲ್ ಪೇಪರ್ ಮತ್ತು ಟೆಕ್ನಿಕಲ್ ಪೇಪರ್ನಿಂದ ಒಳಗೊಂಡಿರುತ್ತದೆ. ಅದರಲ್ಲಿ ಅತಿ ಹೆಚ್ಚು ಅಂಕ ಪಡೆದವರ ಕೆಟಗರಿ ಮುಖಾಂತರ ಉದ್ಯೋಗವನ್ನು ಪಡೆಯಬಹುದು. ಡಿಪ್ಲೊಮೊ ಕೋರ್ಸ್ಗೆ ಅನುಗುಣವಾಗಿ ಕರ್ನಾಟಕ ಸರ್ಕಾರದಲ್ಲಿ ಇರುವ ಉದ್ಯೋಗ ಅವಕಾಶಗಳು ಯಾವುದೆಂದರೆ, ಡಿಪ್ಲೊಮೊ ಇನ್ ಸಿವಿಲ್ ಇಂಜಿನಿಯರಿಗೆ ಸಂಬಂಧಿಸಿದ ಸರ್ಕಾರಿ ಉದ್ಯೋಗಗಳು ಯಾವುದೆಂದರೆ P W D and irrigation ಡಿಪಾರ್ಟ್ಮೆಂಟಿನಲ್ಲಿ junior engineer ಆಗಿ ಕೆಲಸ ನಿರ್ವಹಿಸಬಹುದು. ಸರ್ವೆ ಡಿಪಾರ್ಟ್ಮೆಂಟಿನಲ್ಲಿ ಸರ್ವೇರ್ ಆಗಿ ಕೆಲಸ ನಿರ್ವಹಿಸಬಹುದು. ಅದೇ ರೀತಿ polytechnic and G T T C ಕಾಲೇಜಿನಲ್ಲಿ ಲ್ಯಾಬ್ ಇನ್ಸ್ಟ್ರಕ್ಟರ್ ಆಗಿ ಕೆಲಸ ನಿರ್ವಹಿಸಬಹುದು. I T I ಕಾಲೇಜಿನಲ್ಲಿ ಜೆ ಟಿ ಒ ಆಗಿ ಕೆಲಸ ನಿರ್ವಹಿಸಬಹುದು. ಅದೇ ರೀತಿ diploma in electrical and electronics ಇಂಜಿನಿಯರಿಂಗ್ಗೆ ಸಂಬಂಧಿಸಿದ ಸರ್ಕಾರಿ ಉದ್ಯೋಗಗಳು ಯಾವುದೆಂದರೆ K P T C L ಅಂದರೆ Karnataka Power Transmission Corporation Limited, K P C L Karnataka Power Corporation Limited, MESCOM Mangalore Electricity Supply Company Limited, ESCOM.
Hubli Electricity Supply Company Limited, GESCOM, Gulbarga Electricity Supply Company Limited, BESCOM, Bengaluru Electricity Supply Company Limited. ಈ ಎಲ್ಲ ಡಿಪಾರ್ಟ್ಮೆಂಟಿನಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿ ಕೆಲಸ ನಿರ್ವಹಿಸಬಹುದು. ಅದೇ ರೀತಿ Polytechnic and G T T C ಕಾಲೇಜಿನಲ್ಲಿ ಲ್ಯಾಬ್ ಇನ್ಸ್ಟ್ರಕ್ಟರ್ ಆಗಿ ಕೆಲಸ ನಿರ್ವಹಿಸಬಹುದು. I T I ಕಾಲೇಜಿನಲ್ಲಿ ಜೆ ಟಿ ಒ ಆಗಿ ಕೆಲಸ ನಿರ್ವಹಿಸಬಹುದು. ಅದೇ ರೀತಿ diploma in mechanical and automobile ಇಂಜಿನಿಯರಿಂಗ್ಗೆ ಸಂಬಂಧಿಸಿದ ಸರ್ಕಾರಿ ಉದ್ಯೋಗ ಯಾವುದೆಂದರೆ K S R T C, Karnataka State Road Transport Corporation ಡಿಪಾರ್ಟ್ಮೆಂಟಿನಲ್ಲಿ technician ಆಗಿ ಕೆಲಸ ನಿರ್ವಹಿಸಬಹುದು. ಕೆ ಪಿ ಸಿ ಎಲ್ ಡಿಪಾರ್ಟ್ಮೆಂಟಿನಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿ ಕೆಲಸ ನಿರ್ವಹಿಸಬಹುದು. Polytechnic and G T T C ಕಾಲೇಜಿನಲ್ಲಿ ಲ್ಯಾಬ್ ಇನ್ಸ್ಟ್ರಕ್ಟರ್ ಆಗಿ ಕೆಲಸ ನಿರ್ವಹಿಸಬಹುದು. I T I ಕಾಲೇಜಿನಲ್ಲಿ ಜೆ ಟಿ ಒ ಆಗಿ ಕೆಲಸ ನಿರ್ವಹಿಸಬಹುದು. ಅದೇ ರೀತಿ diploma in electronics and communication ಇಂಜಿನಿಯರಿಂಗ್ಗೆ ಸಂಬಂಧಿಸಿದ ಸರ್ಕಾರಿ ಉದ್ಯೋಗ ಯಾವುದೆಂದರೆ ಕೆ ಪಿ ಸಿ ಎಲ್ ಡಿಪಾರ್ಟ್ಮೆಂಟಿನಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿ ಕೆಲಸ ನಿರ್ವಹಿಸಬಹುದು. Polytechnic and G T T C ಕಾಲೇಜಿನಲ್ಲಿ ಲ್ಯಾಬ್ ಇನ್ಸ್ಟ್ರಕ್ಟರ್ ಆಗಿ ಕೆಲಸ ನಿರ್ವಹಿಸಬಹುದು. I T I ಕಾಲೇಜಿನಲ್ಲಿ ಜೆ ಟಿ ಒ ಆಗಿ ಕೆಲಸ ನಿರ್ವಹಿಸಬಹುದು. ಅದೇ ರೀತಿ ಡಿಪ್ಲೊಮಾ ಇನ್ ಕಂಪ್ಯೂಟರ್ ಸೈನ್ಸ್ಗೆ ಸಂಬಂಧಿಸಿದ ಸರ್ಕಾರಿ ಉದ್ಯೋಗ ಯಾವುದೆಂದರೆ ಪಾಲಿಟೆಕ್ನಿಕ್ ಮತ್ತು ಜಿ ಟಿ ಟಿ ಸಿ ಕಾಲೇಜಿನಲ್ಲಿ ಲ್ಯಾಬ್ ಇನ್ಸ್ಟ್ರಕ್ಟರ್ ಆಗಿ ಕೆಲಸ ನಿರ್ವಹಿಸಬಹುದು. I T I ಕಾಲೇಜಿನಲ್ಲಿ ಜೆ ಟಿ ಒ ಆಗಿ ಕಾರ್ಯನಿರ್ವಹಿಸಬಹುದು. ಇಲ್ಲಿಯವರೆಗೆ ರಾಜ್ಯ ಸರ್ಕಾರದ ಉದ್ಯೋಗ ಅವಕಾಶಗಳ ಬಗ್ಗೆ ಮಾಹಿತಿಯನ್ನು ನೀಡಿರುತ್ತೇವೆ. ಅದೇ ರೀತಿ ಡಿಪ್ಲೊಮೊ ಕೋರ್ಸ್ಗೆ ಅನುಗುಣವಾಗಿ ಕೇಂದ್ರ ಸರ್ಕಾರದಲ್ಲಿರುವ ಉದ್ಯೋಗ ಅವಕಾಶಗಳೆಂದರೆ diploma in electrical engineering, electronics engineering, mechanical engineering, computer science ಇಂಜಿನಿಯರಿಂಗ್ಗೆ ಸಂಬಂಧಿಸಿದ ಕೇಂದ್ರ ಸರ್ಕಾರದ ಉದ್ಯೋಗಗಳು ಯಾವುದೆಂದರೆ B H E L, Bharat Heavy Electrical Limited, B E L, Bharat Electronics Limited, H A L, Hindustan Aeronautics Limited, ISRO, Indian Space Research Organisation, R R B, Railway Recruitment Board, S S C, Staff Selection Commission, Navy ಮತ್ತು ಆರ್ಮಿ ಡಿಪಾರ್ಟ್ಮೆಂಟಿನಲ್ಲಿ ಟೆಕ್ನಿಷಿಯನ್ ಆಗಿ ಕೆಲಸ ನಿರ್ವಹಿಸಬಹುದು. ಈ ಉದ್ಯೋಗವನ್ನು ಪಡೆಯಲು ಪ್ರತಿ ವರ್ಷ ನೋಟಿಫಿಕೇಷನ್ ಬಿಡುತ್ತಾರೆ. ಅದರ ಅನುಗುಣವಾಗಿ ರೆಸ್ಪೆಕ್ಟಿವ್ ಬ್ರಾಂಚ್ಗೆ ಅಪ್ಲೈ ಮಾಡಬೇಕಾಗುತ್ತದೆ. ಕೆಲವು ವರ್ಷಗಳಿಂದ ಡಿಪ್ಲೊಮೊ ಕೋರ್ಸನ್ನು ಪಿ ಯು ಸಿ ಈಕ್ವಲೆಂಟ್ ಎಂದು ಪರಿಗಣಿಸಿದ್ದಾರೆ. ಆದ್ದರಿಂದ ನಾನ್ ಟೆಕ್ನಿಕಲ್ ಸರ್ಕಾರದ ಉದ್ಯೋಗವನ್ನು ಪಡೆಯಬಹುದು. ಅದು ಯಾವುದೆಂದರೆ S D A, second division clerk, P C, police constable, V A, village accountant, R R B, Railway Recruitment Board, S S C, Staff Selection Commission.
ಇನ್ನೂ ಅನೇಕ ಅವಕಾಶಗಳಿವೆ. ಈ ನೋಟಿಫಿಕೇಷನ್ಗಳ ಮಾಹಿತಿಯನ್ನು ಪಡೆಯಲು ಕೆಲವು ವೆಬ್ಸೈಟ್ ಅಡ್ರೆಸ್ಗಳು ಈ ರೀತಿಯಾಗಿವೆ: Free job alert, employment news, K E A dot K A R dot N I C dot in. Next one is K P S C dot K A R dot N I C dot in, R R B ಹಾಗೂ ಎಸ್ ಎಸ್ ಸಿ ಡಿಪಾರ್ಟ್ಮೆಂಟಿನಲ್ಲಿ ಇನ್ನೂ ಅನೇಕ ವೆಬ್ಸೈಟ್ಗಳಿವೆ. ಅದೇ ರೀತಿ ಲೋಕಲ್ ಪೇಪರ್ಗಳಾದ ಉದ್ಯೋಗ ಮಾಹಿತಿ ಮತ್ತು ಉದ್ಯೋಗ ಮಿತ್ರ ಮುಖಾಂತರ ಉದ್ಯೋಗ ಅವಕಾಶಗಳ ಮಾಹಿತಿಯನ್ನು ಪಡೆಯಬಹುದು. ಇಲ್ಲಿಯವರೆಗೂ ಸರ್ಕಾರಿ ಉದ್ಯೋಗಗಳ ಮಾಹಿತಿಯನ್ನು ನೀಡಿರುತ್ತೇವೆ. ಅದೇ ರೀತಿ ಪ್ರೈವೇಟ್ ಸೆಕ್ಟರ್ನಲ್ಲೂ ಕೂಡ ಉದ್ಯೋಗ ಅವಕಾಶಗಳಿವೆ. ಪ್ರೈವೇಟ್ ಸೆಕ್ಟರ್ನಲ್ಲಿ ಉದ್ಯೋಗದಲ್ಲಿ ಡಿಪ್ಲೊಮೊ ಫೈನಲ್ ಇಯರ್ ವ್ಯಾಸಂಗ ಮಾಡಿದಾಗ ಕಾಲೇಜಿನ ಹಂತದಲ್ಲಿ ಪ್ಲೇಸ್ಮೆಂಟ್ ಮುಖಾಂತರ ಆಯ್ಕೆಯಾಗಬಹುದು. ಡಿಪ್ಲೊಮೊ ವ್ಯಾಸಂಗ ಮುಗಿದ ನಂತರ ಉದ್ಯೋಗದ ಬಗ್ಗೆ ಮಾಹಿತಿಯನ್ನು ತಿಳಿಯುವ ಕೆಲವು ವೆಬ್ಸೈಟ್ಗಳ ಅಡ್ರೆಸ್ಗಳು ತಿಳಿಸುತ್ತೇನೆ. ಅದರಲ್ಲಿ ನಿಮ್ಮ ರೆಸ್ಯೂಮನ್ನು ಅಪ್ಲೋಡ್ ಮಾಡಿದರೆ ನಿಮ್ಮ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಉದ್ಯೋಗದ ಬಗ್ಗೆ ಮಾಹಿತಿಯನ್ನು ಪಡೆಯಬಹುದು. ಆ ವೆಬ್ಸೈಟ್ನ ಅಡ್ರೆಸ್ ಯಾವುದೆಂದರೆ Naukri dot com, Times Jobs, Freshers World, LinkedIn, ಇನ್ನೂ ಅನೇಕ ವೆಬ್ಸೈಟ್ಗಳಿವೆ. ಡಿಪ್ಲೊಮೊ ಕೋರ್ಸ್ಗೆ ಅನುಗುಣವಾಗಿ ಪ್ರೈವೇಟ್ ಸೆಕ್ಟರ್ನಲ್ಲಿರುವ ಉದ್ಯೋಗ ನೀಡುವ ಸಂಸ್ಥೆಗಳು ಯಾವುದೆಂದರೆ, ಮೊದಲನೇದಾಗಿ ಡಿಪ್ಲೊಮೊ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗಿಗೆ ಸಂಬಂಧಿಸಿದ ಪ್ರೈವೇಟ್ ಸೆಕ್ಟರ್ ಯಾವುದೆಂದರೆ Toyota Kirloskar, Tech Mahindra, Tata Hitachi, Bosch, L N T. ಅದೇ ರೀತಿ diploma in electronics and communication ಇಂಜಿನಿಯರಿಂಗಿಗೆ ಸಂಬಂಧಿಸಿದ ಪ್ರೈವೇಟ್ ಸೆಕ್ಟರ್ ಯಾವುದೆಂದರೆ Tata Electronics, Jio Network, Intel, H C L, Infosys, Wipro, Accenture, T C S, A B B. Diploma in electrical and electronics ಇಂಜಿನಿಯರಿಂಗ್ಗೆ ಸಂಬಂಧಿಸಿದ ಪ್ರೈವೇಟ್ ಸೆಕ್ಟರ್ ಯಾವುದೆಂದರೆ Toyota Kirloskar, I T C, L N T, Tech Mahindra, Tata Hitachi. Diploma in computer science ಇಂಜಿನಿಯರಿಂಗ್ಗೆ ಸಂಬಂಧಿಸಿದ ಪ್ರೈವೇಟ್ ಸೆಕ್ಟರ್ ಯಾವುದೆಂದರೆ Infosys, Wipro, Accenture, T C S. ಇನ್ನೂ ಅನೇಕ ಸಾಫ್ಟ್ವೇರ್ ಕಂಪನಿಯಲ್ಲಿ ಉದ್ಯೋಗ ಅವಕಾಶಗಳಿವೆ. ಡಿಪ್ಲೊಮಾ ಇನ್ ಸಿವಿಲ್ ಇಂಜಿನಿಯರಿಂಗ್ಗೆ ಸಂಬಂಧಿಸಿದ ಪ್ರೈವೇಟ್ ಸೆಕ್ಟರ್ ಯಾವುದೆಂದರೆ L N T, Reliance Infrastructure, Tata Project Limited, Hindustan Construction Company. Diploma ಮುಗಿದ ನಂತರ ಉದ್ಯೋಗ ಸಿಗದೇ ಇದ್ದಾಗ ಕೆಲವೊಂದು ಕೋರ್ಸ್ ಮಾಡುವುದರ ಮುಖಾಂತರ ಉದ್ಯೋಗವನ್ನು ಪಡೆಯಬಹುದು. ಆ ಕೋರ್ಸ್ ಯಾವುದೆಂದರೆ cyber security, data science, S Q L, cloud computing, software development, artificial intelligence, big data, full stack, machine learning, web design, web development, app development, AutoCAD, Solid Edge, P C B design and fabrication, embedded, Python, Java, CATIA, Pro E, C N C programming ಈ ಕೋರ್ಸನ್ನು ಮಾಡುವುದರ ಮುಖಾಂತರ ಅದಕ್ಕೆ ಸಂಬಂಧಿಸಿದ ಉದ್ಯೋಗವನ್ನು ಪಡೆಯಬಹುದು. ಡಿಪ್ಲೊಮೊ ವ್ಯಾಸಂಗ ಮುಗಿದ ನಂತರ ಕೆಲವು ವಿದ್ಯಾರ್ಥಿಗಳಿಗೆ ಸ್ವಂತ ಉದ್ಯೋಗವನ್ನು ಮಾಡಬಹುದಾದರೂ ಸ್ಟಾರ್ಟಪ್ ಅಥವಾ ಬಿಸ್ನೆಸ್ ಮ್ಯಾನ್ ಅಥವಾ ಎಂಟರ್ಪ್ರಿನರ್ಶಿಪ್ ಆಗಿ ಆಯ್ಕೆ ಮಾಡಿಕೊಳ್ಳಬಹುದು. ಸ್ಟಾರ್ಟಪ್ ಎಂದರೆ ಒಂದು ಸಮಸ್ಯೆಯನ್ನು ಹುಡುಕಿ ಅದಕ್ಕೆ ಪರಿಹಾರ ಸಿಗದೇ ಇರುವಾಗ ಅದಕ್ಕೆ ಪರಿಹಾರವನ್ನು ಒದಗಿಸುವುದಕ್ಕೆ ಸ್ಟಾರ್ಟಪ್ ಎನ್ನುವರು. ಇದಕ್ಕೆ ಉದಾಹರಣೆ ಎಂದರೆ ಗೂಗಲ್, ಅಮೆಜಾನ್, ಫ್ಲಿಪ್ಕಾರ್ಟ್, ಇನ್ನೂ ಅನೇಕ ಉದಾಹರಣೆಗಳಿವೆ. ಸ್ಟಾರ್ಟಪ್ ಎಂದರೆ ಒಂದು ಸಮಸ್ಯೆಯನ್ನು ಹುಡುಕುವುದು. ಅದು agriculture field, education, hospital, industry ಅಥವಾ ಎನಿ ಅದರ್ ಫೀಲ್ಡ್ ಆಗಿರಬಹುದು. ಆ ಫೀಲ್ಡಿನಲ್ಲಿ ಆಗುವ ಪ್ರಾಬ್ಲಮ್ಗೆ ಸೊಲ್ಯೂಷನನ್ನು ಹುಡುಕಿ ಒಂದು ಪ್ರಾಜೆಕ್ಟ್ ಮಾಡಲ್ ಮಾಡುವುದು ಅಥವಾ ನ್ಯೂ ಇನೋವೇಷನ್ ಐಡಿಯಾಗೆ ಸ್ಟಾರ್ಟಪ್ ಎನ್ನುವರು. ಒಂದು ಪ್ರಾಜೆಕ್ಟ್ ಮಾಡಿದಾಗ ಅದಕ್ಕೆ ರಿಜಿಸ್ಟ್ರೇಷನ್ ಅಥವಾ ಪೇಟೆಂಟ್ ಮಾಡಿಸುವ ಅವಶ್ಯಕತೆ ಇರುತ್ತದೆ. ಆ ಸಮಯದಲ್ಲಿ ನಿಮ್ಮ ಕಾಲೇಜಿನಲ್ಲಿ ಇರುವ ಇನ್ಕ್ಯುಬೇಷನ್ ಸೆಂಟರ್ನಲ್ಲಿ ರಿಜಿಸ್ಟ್ರೇಷನ್ ಅಥವಾ ಪೇಟೆಂಟ್ ಮಾಡಿಸುವುದಕ್ಕೆ ಸಹಾಯವನ್ನು ಕೇಳಬಹುದು. ರಿಜಿಸ್ಟ್ರೇಷನ್ ಮಾಡಿದ ಮೇಲೆ ನಿಮ್ಮ ಪ್ರಾಡಕ್ಟನ್ನು ಮಾರ್ಕೆಟಿಂಗ್ ಕೂಡ ಮಾಡಬಹುದು ಮತ್ತು ಗೌರ್ನಮೆಂಟಿಂದ ಲೋನ್ ಕೂಡ ಪಡೆಯಬಹುದು. ನಿಮ್ಮ ಕಾಲೇಜಿನಲ್ಲಿ ಇನ್ಕ್ಯುಬೇಷನ್ ಸೆಂಟರ್ ಇಲ್ಲದೇ ಇರುವ ಸಮಯದಲ್ಲಿ ನಿಮ್ಮ ಹತ್ತಿರ ಇರುವ ಇನ್ಕ್ಯುಬೇಷನ್ ಸೆಂಟರ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಲು ಸಹಾಯವನ್ನು ಕೇಳಬಹುದು. Diploma in electrical and electronics engineering ಮುಗಿಸಿದವರು K P T C ಎಲ್ನಲ್ಲಿ wiring contractor ಲೈಸೆನ್ಸನ್ನು ಪಡೆದು ಬಿಲ್ಡಿಂಗ್ ವೈರಿಂಗ್ ಮಾಡಿಕೊಡುವುದರ ಜೊತೆಗೆ ಕೆ ಪಿ ಸಿ ಎಲ್ನಿಂದ ಅಪ್ರೂವಲ್ ಕೂಡ ಮಾಡಿಸಿಕೊಡಬಹುದು. ಡಿಪ್ಲೊಮಾ ಇನ್ ಸಿವಿಲ್ ಇಂಜಿನಿಯರಿಂಗ್ ವ್ಯಾಸಂಗ ಮಾಡಿದವರು ಪಿ ಡಬ್ಲ್ಯೂ ಡಿ ಇರಿಗೇಷನ್ ಡಿಪಾರ್ಟ್ಮೆಂಟಿನಲ್ಲಿ ಕಾಂಟ್ರಾಕ್ಟರ್ ಲೈಸೆನ್ಸನ್ನು ಪಡೆದು road construction, dam construction, check dam construction, government under building, private building constructions ಕೂಡ ಮಾಡಿಸಬಹುದು. ಇಷ್ಟು ಮಾತನಾಡಲು ನನಗೆ ಅವಕಾಶ ಮಾಡಿಕೊಟ್ಟ ಪಿ ಎಸ್ ಸಂಸ್ಥೆಗೂ ಮತ್ತು ಭದ್ರಾವತಿ ಆಕಾಶವಾಣಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಡಿಪ್ಲೊಮೊ ಕೋರ್ಸ್ ನಂತರ ವೃತ್ತಿ ಅಭಿವೃದ್ಧಿ ಅವಕಾಶಗಳು ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗ ಪಿಇಎಸ್ ಸಮೂಹ ಸಂಸ್ಥೆಯ ಎಲೆಕ್ಟ್ರಾನಿಕ್ ಮತ್ತು ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ವಿಭಾಗದ ಮುಖ್ಯಸ್ಥರಾದ ಸುನಿಲ್ ಕುಮಾರ್ ಹೆಚ್ ಯು ಅವರು.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.